ದೇವರಲ್ಲಿ ಒಲವಿನ ಸಹೋದರ ಸಹೋದರಿಯರೇ, ಒಂದು ಬಾರಿ ಧರ್ಮಶಾಸ್ತ್ರಿಯೊಬ್ಬರು ಪ್ರಭು ಕ್ರಿಸ್ತರಲ್ಲಿ ಕೇಳುವಂತ ಒಂದು ಪ್ರಶ್ನೆ ನಮಗೆಲ್ಲರಿಗೂ ಸುಪರಿಚಿತವಾಗಿದೆ. ಮಾರ್ಕನ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯದಲ್ಲಿ ಹೀಗೆ ಕೇಳುತ್ತಾರೆ, ಆಜ್ಞೆಗಳಲ್ಲಿ ಬಹು ಮುಖ್ಯವಾದಂತಹ ಆಜ್ಞೆ ಯಾವುದು? ಅದಕ್ಕೆ ಉತ್ತರವಾಗಿ ಪ್ರಭು ಕ್ರಿಸ್ತರು ಇಂತೆನ್ನುತ್ತಾರೆ, ನಿನ್ನ ಸರ್ವೇಶ್ವರನಾದ ದೇವರನ್ನು ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಎರಡನೇದಾಗಿ, ನೀನು ನಿನ್ನನ್ನು ಪ್ರೀತಿಸಿದ ಹಾಗೆ ನಿನ್ನ ನೆರೆಹೊರೆಯವರನ್ನು ಪ್ರೀತಿಸಬೇಕು. ಈ ಎರಡೂ ಆಜ್ಞೆಗಳಲ್ಲಿ ಎಲ್ಲವೂ ಅಡಕವಾಗಿದೆ ಎಂಬುದು ದೇವರು ನಮಗೆ ಕಲಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಸರ್ವ ಶಕ್ತಿಯಿಂದಲೂ ನಮ್ಮಲ್ಲಿ ಒಳ್ಳೆಯ ಮನಸ್ಸಿನಿಂದಲೂ ನಾವು ದೇವರನ್ನು ಪ್ರೀತಿಸಬೇಕು. ಅದೇ ರೀತಿ ನಾವು ನಮ್ಮ ನೆರೆಹೊರೆಯವರನ್ನು ಕೂಡ ದೇವರು ಬಯಸುವ ರೀತಿಯಲ್ಲಿ, ನಾವು ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲದೆ ದೇವರು ಬಯಸುವಂತ ರೀತಿಯಲ್ಲಿ ಇತರರನ್ನು ಪ್ರೀತಿಸಲಿಕ್ಕೋಸ್ಕರ ಪ್ರಭು ಕ್ರಿಸ್ತರು ನಮ್ಮನ್ನು ಕರೆಯುತ್ತಿದ್ದಾರೆ. ನಾವು ದೇವರ ಮಕ್ಕಳಾಗಿ ಬಾಳುವುದಕ್ಕೆ ನಮಗೆ ನಮ್ಮ ನೆರೆಹೊರೆಯವರನ್ನು ಪ್ರೀತಿಸಿ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಪಾಲುಗಾರರಾಗಿ ಅವರಲ್ಲಿ ದೇವರನ್ನು ಕಾಣಲು, ಎಲ್ಲರಲ್ಲಿ ಪ್ರೀತಿಯನ್ನು ಹಂಚಲು ನಮ್ಮನ್ನು ದೇವರು ಇವತ್ತು ಕರೆಯುತ್ತಾ ಇದ್ದಾರೆ. ನಾವು ನಮ್ಮ ನೆರೆಹೊರೆಯವರೊಂದಿಗೆ ಒಳ್ಳೆಯದಾಗಿ ಒಳ್ಳೆಯ ವ್ಯಕ್ತಿತ್ವದಿಂದ ನಡೆದುಕೊಂಡು ಅವರ ಕೊರತೆಗಳನ್ನು ಸಹಿಸಿಕೊಂಡು ಅವರನ್ನು ಕ್ಷಮಿಸಿ ಪ್ರೀತಿಸಿ ಅವರ ಕೊರತೆಗಳನ್ನು ನಾವು ಕ್ಷಮಿಸಿ ಅವರನ್ನು ಪ್ರೀತಿಸುವಾಗ ದೇವರ ಪ್ರೀತಿ ನಮ್ಮಲ್ಲಿ ಪೂರ್ಣಗೊಳ್ಳುತ್ತದೆ. ಇದೇ ರೀತಿ ಜೀವನ ಮಾಡುವಾಗ ನಮ್ಮ ಜೀವನ ಒಂದು ಗೌರವದ ಜೀವನ, ಗೌರವಯುತ ಜೀವನ ಆಗಿ ಮಾರ್ಪಾಡಾಗಲು ದೇವರು ನಮ್ಮನ್ನು ಹರಸ್ತಾರೆ. ಈ ರೀತಿ ಜೀವನ ಮಾಡುವುದಕ್ಕಾಗಿ ಪ್ರಭು ಕ್ರಿಸ್ತರು ನಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ ಎಂದು ಬೇಡುತ್ತಾ, ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.